ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತೆರಡರಂದು ರಾಮಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯಾಗಲಿದೆ ಎಂದು ಯುವ ಬ್ರಿಗೇಡ್ ವತಿಯಿಂದ ಆಗಮಿಸಿದ ಹನುಮ ಯಾತ್ರೆ ಮೂಲಕ ಮಾಹಿತಿ ನೀಡಲಾಯಿತು. ಎಚ್ಡಿಕೋಟೆ ಪಟ್ಟಣದ ಮೊದಲನೇ ಮುಖ್ಯ ರಸ್ತೆಗೆ ಹೊಂದಿಕೊಂಡಂತಿರುವ ಬಾಪೂಜಿ ವೃತ್ತಕ್ಕೆ ಆಗಮಿಸಿದ ಹನುಮ ಯಾತ್ರೆಯನ್ನು ಆತ್ಮೀಯವಾಗಿ ಸ್ವಾಗತಿಸಲಾಯಿತು. ಎರಡು ವಾಹನದ ಮೂಲಕ ಹನುಮ ಯಾತ್ರೆಯಲ್ಲಿ ಒಂದು ವಾಹನದಲ್ಲಿ ಹನುಮನ ವಿಗ್ರಹ, ಮತ್ತೊಂದು ವಾಹನದಲ್ಲಿ ರಾಮಮಂದಿರ ಕುರಿತು ದೊಡ್ಡ ಎಲ್ಇಡಿ ಪರದೆಯ ಮೇಲೆ ಬಿತ್ತರಿಸಲಾಯಿತು. ರಾಮಮಂದಿರದ ಮೊದಲ ಅಂತಸ್ತು ನಿರ್ಮಾಣವಾಗಿದ್ದು, ಇನ್ನುಳಿದೆರಡು ಅಂತಸ್ತನ್ನು ಶೀಘ್ರದಲ್ಲೇ ನಿರ್ಮಿಸಲಾಗುವುದು ಎಂದರು. ಪ್ರಾಣ ಪ್ರತಿಷ್ಠಾಪನೆಯಂದು ರಾಮಮಂದಿರ ನಿರ್ಮಾಣ ಸ್ಥಳಕ್ಕೆ ಕೇವಲ ಗಣ್ಯರಿಗೆ ಅವಕಾಶ ಕಲ್ಪಿಸಲಾಗಿದ್ದು, ಈ ಭಾಗದವರು ತೆರಳುವುದಕ್ಕೆ ದಿನಾಂಕವನ್ನು ನಿಗದಿಪಡಿಸಲಾಗುವುದು. ಆ ದಿನದಂದೇ ನಾವೆಲ್ಲರೂ ತೆರಳಿ ರಾಮನ ದರ್ಶನ ಪಡೆಯೋಣ ಎಂಬ ಮಾಹಿತಿ ಬಿತ್ತರಿಸಲಾಯಿತು. ಅಲ್ಲದೆ ರಾಮಮಂದಿರ ನಿರ್ಮಾಣಕ್ಕೆ ಆದ ಅಡೆತಡೆ, ಕೋರ್ಟ್ ತೀರ್ಪು ಸೇರಿದಂತೆ ರಾಮ ನಿರ್ಮಾಣಕ್ಕೆ ಶ್ರಮಿಸಿದ ಎಲ್ಲರನ್ನೂ ಸಹ ನೆನಪಿಸಿಕೊಂಡು ಬಿತ್ತರಿಸಲಾಯಿತು.
ಮೊದಲ ಕಲ್ಲಿಟ್ಟವರು ಯಾರು ಗೊತ್ತೇ? ಬಿಹಾರದ ಹರಿಜನ ವರ್ಗಕ್ಕೆ ಇಳಿದುಕೊಂಡು ಕತ್ತಲಲ್ಲಿ ಪ್ರಯಾಣ ಮಾಡಿ ಪೊಲೀಸರ ಕಣ್ಗಾವಲು ತಪ್ಪಿಸಿ ಅಯೋಧ್ಯೆ ಸೇರಿಕೊಂಡರು. ಆ ಧ್ವಜವನ್ನು ಹಾರಿಸಲಾಯಿತು. ಅಧಿಕಾರದ ಪಿತ್ತಕ್ಕೆ ಇದು ಮರ್ಮಾಘಾತವಾಗಿ ಪ್ರಾಣ ಕಳೆದುಕೊಂಡರು. ಮುಲಾಯಂ ಅಧಿಕಾರವನ್ನು ಕಳೆದುಕೊಂಡ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಮತ್ತೊಮ್ಮೆ ಕಾರ್ಯಸೇವೆಗೆ ಕರೆ ಕೊಟ್ಟಾಗ ಅಧಿಕಾರದಲ್ಲಿದ್ದುದು.